ಇದನ್ನು ನಡೆಸುತ್ತಿರುವವರು ಜಿಲ್ಲಾ ಸರ್ಕಾರಿ ಆಯುರ್ವೇದ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಸಂಗಮೇಶ್ ಪರಂಡಿ ಎನ್ನುವುದು ವಿಶೇಷ. ಹಳೆಯ ಆಟೋ ರಿಕ್ಷಾವನ್ನ ರೂಪಾಂತರ ಮಾಡಿ ರೂಪಿಸಿದ ಮೊಬೈಲ್ ಕ್ಯಾಂಟೀನ್ ಇದು. ನೋಡಲು ತೀರಾ ಸಾಮಾನ್ಯದಂತೆ ಕಂಡರೂ ಇದನ್ನ ಜನತೆಗೆ ಸ್ವಾವಲಂಬಿ ಜೀವನದ ಬಗ್ಗೆ ಬೆಳಕು ಚೆಲ್ಲುವ ನಿಟ್ಟಿನಲ್ಲಿ ವೈದ್ಯರೇ ನಡೆಸುತ್ತಿದ್ದಾರೆ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ದೊಡ್ಡವಾಡ ಗ್ರಾಮದ ಡಾಕ್ಟರ್ ಸಂಗಮೇಶ ಪರಂಡಿ ಕಳೆದ ಸುಮಾರು 3 ವರ್ಷಗಳಿಂದ ಜಿಲ್ಲಾ ಸರ್ಕಾರಿ ಆಯುರ್ವೇದ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕಳೆದ 3 ತಿಂಗಳಿನಿಂದ ಹರಿಓಂ ಮೊಬೈಲ್ ಕ್ಯಾಂಟೀನ್ ನಡೆಸುತ್ತಿರುವ ಇವರು ಬೆಳಿಗ್ಗೆ 6:30ರಿಂದ 9 ಗಂಟೆಯವರೆಗೆ ಮೊಬೈಲ್ ಕ್ಯಾಂಟೀನ್ ನಡೆಸಿ ಗ್ರಾಹಕರಿಗೆ ತಾವೇ ಸ್ವತಃ ತಿಂಡಿ ಚಹಾ ಮಾಡಿಕೊಡುತ್ತಾರೆ. ನಂತರ ಆಯುರ್ವೇದ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಸೇವೆಯನ್ನ ಮುಂದುವರಿಸುತ್ತಾರೆ.
ಮಾರ್ನಿಂಗ್ 6:30-7 ಗಂಟೆಗೆ ಬರ್ತೀವಿ ಸರ್. ಎಲ್ಲ ಐಟಮು ಕೂಡ ಒಳ್ಳೆ ಶುಚಿಕರವಾದ ರುಚಿಕರವಾದ ಆಹಾರ ಇರ್ತದೆ.
ಈ ಮೊಬೈಲ್ ಕ್ಯಾಂಟೀನ್ನಲ್ಲಿ ಕಾರವಾರದಲ್ಲಿ ಎಲ್ಲೂ ದೊರಕದ ರಾಗಿ ಇಡ್ಲಿ ದೊರೆಯುತ್ತದೆ. ಇನ್ನು ಉದ್ದಿನ ಇಡ್ಲಿ, ರಾಗಿ ಇಡ್ಲಿ ಈ ಮೊಬೈಲ್ ಕ್ಯಾಂಟೀನ್ನ ಪ್ರಮುಖ ತಿಂಡಿ. ಇಡ್ಲಿ ಜೊತೆ ಚಟ್ನಿಯನ್ನ ನೀಡಲಾಗುತ್ತದೆ. ರಾಗಿ ಇಡ್ಲಿಯ ವಿಶೇಷತೆ ಬಗ್ಗೆ ಡಾಕ್ಟರ್ ಸಂಗಮೇಶ ಅವರನ್ನ ವಿಚಾರಿಸಿದರೆ, ಇಡ್ಲಿ ದಕ್ಷಿಣ ಭಾರತದಲ್ಲಿ ತುಂಬಾ ಜನಪ್ರಿಯ ತಿನಿಸು. ರಾಗಿ ಇಡ್ಲಿಯಲ್ಲಿ ಇನ್ನೂ ಹೆಚ್ಚಿನ ಸೌಲಭ್ಯವಿದ್ದು ರಾಗಿ ತಿಂದವನು ನಿರೋಗಿ ಎನ್ನುವ ಮಾತಿದೆ. ಕಾರವಾರದಲ್ಲಿ ರಾಗಿ ಇಡ್ಲಿಯ ಪರಿಚಯ ಮಾಡುತ್ತಿದ್ದೇನೆ. ರಾಗಿ ಇಡ್ಲಿಯಲ್ಲಿ ಪ್ರೋಟೀನ್, ಕಾರ್ಬೋಹೈಡ್ರೇಟ್ ಇರುತ್ತದೆ, ಕೊಬ್ಬು ಕಡಿಮೆ ಇರುತ್ತದೆ ಎಂದು ರಾಗಿ ಇಡ್ಲಿಯ ವಿಶೇಷತೆ ಬಗ್ಗೆ ವಿವರಿಸುತ್ತಾರೆ.
ಇಲ್ಲಿ ನೋಡಿ, ನಾವು ರಾಗಿ ಇಡ್ಲಿ ಮಾಡ್ತೀವಿ ಸರ್, ಪ್ಲೇನ್ ಇಡ್ಲಿ ಮಾಡ್ತೀವಿ. ಇಡ್ಲಿ ಅನ್ನೋದು ಒಂದು ಸ್ಟ್ಯಾಪಲ್ ಫುಡ್ ಸೌತ್ ಇಂಡಿಯಾದಲ್ಲಿ. ಆಮೇಲೆ ರಾಗಿ ಇಡ್ಲಿ ಅನ್ನೋದೇನು ಆ್ಯಡೆಡ್ ಬೆನಿಫಿಟ್. ರಾಗಿ ಒಂದು ಒಳ್ಳೆ ಮಿಲೆಟ್ ಅಂತಂದರೆ ಅದರಿಂದ ನಮಗೆ ರಾಗಿ ತಿಂದವನು ನಿರೋಗಿ ಅಂತ ಹೇಳ್ತಾರೆ. ಅದಕ್ಕಾಗಿ ನಾವು ರಾಗಿ ಇಡ್ಲಿಯನ್ನು ಪರಿಚಯಿಸ್ತಾ ಇದ್ದೇವೆ. ಇದನ್ನು ಸಾಮಾನ್ಯವಾಗಿ ಎಲ್ಲೂ ಮಾಡೋಕ್ಕೆ ಸಿಗುವುದಿಲ್ಲ ನಿಮ್ಮ ಕಾರವಾರದಲ್ಲಿ. ಅದಕ್ಕೆ ರಾಗಿ ಇಡ್ಲಿ ಪರಿಚಯ ಮಾಡಿ ರಾಗಿ ಇಡ್ಲಿಯಿಂದ ನಮ್ಮ ಹೆಲ್ತನ್ನು ಸುಧಾರಿಸ್ಕೊಳ್ಬೇಕು.
ಇದಲ್ಲದೆ 7 ವಿಧದ ರೈಸ್ ಐಟಂ ಕೂಡ ಇಲ್ಲಿ ಲಭ್ಯವಿದೆ. ಸೋಮವಾರ ಟೊಮೆಟೊ ರೈಸ್, ಮಂಗಳವಾರ ಪುದೀನ ರೈಸ್, ಶನಿವಾರ ಬಿಸಿಬೇಳೆಬಾತ್, ರವಿವಾರ ಮಸಾಲಾ ಬಾತ್, ಹೀಗೆ ಸೋಮವಾರದಿಂದ ಭಾನುವಾರದವರೆಗೆ ಬೇರೆ ಬೇರೆ ರೈಸ್ ಐಟಂ ಈ ಮೊಬೈಲ್ ಕ್ಯಾಂಟೀನ್ನಲ್ಲಿ ಲಭ್ಯವಿದೆ.
ಪ್ರೋಟೀನ್ ಇರ್ತದೆ, ಕಾರ್ಬೋಹೈಡ್ರೇಟ್ ಇರ್ತದೆ, ಫ್ಯಾಟ್ ಲೆಸ್ ಇರ್ತದೆ. ಯಾಕಂದರೆ ಫ್ಯಾಟ್ ಯೂಶ್ವಲಿ ಯೂಸ್ ಮಾಡೋದಿಲ್ಲ. ಆಮೇಲೆ ಈ ಫ್ಯಾಟ್ ಯೂಸ್ ಮಾಡಿದ್ರು ನಾವು ಪಲಾವ್ ಮಾಡ್ತೇವೆ. ನಮ್ಮದು 7 ವೆರೈಟಿ ರೈಸ್ ಇದೆ ಸರ್. ಸಂಡೇ ಮಂಡೇ ಬೇರೆ ಬೇರೆ ದಿವಸ ಬೇರೆ ಬೇರೆ ರೈಸ್ ಇದೆ. ಸೋಮವಾರ ಟೊಮೆಟೊ ರೈಸ್ ಇರುತ್ತೆ, ಗುರುವಾರ ಪುದೀನ ರೈಸ್ ಇರುತ್ತೆ, ಶನಿವಾರ ಬಿಸಿಬೇಳೆ ಭಾತ್ ಇರುತ್ತೆ, ರವಿವಾರ ಮಸಾಲೆ ರೈಸ್ ಇರುತ್ತೆ.
ಹರಿಓಂ ಮೊಬೈಲ್ ಕ್ಯಾಂಟೀನ್ನಲ್ಲಿ ಕೇವಲ 5 ರೂಪಾಯಿಗೆ ಮಸಾಲಾ ಸ್ಪೆಷಲ್ ಟೀ ನೀಡಲಾಗುತ್ತದೆ. ಈ ಬಗ್ಗೆ ವಿಚಾರಿಸಿದರೆ ಇಮ್ಯುನಿಟಿ ಹೆಚ್ಚಿಸುವ ಮಸಾಲೆ ಪದಾರ್ಥಗಳನ್ನ ಚಹಾದಲ್ಲಿ ಬಳಸಲಾಗುತ್ತದೆ. ರೆಡ್ ಲೇಬಲ್ನಂತಹ ಕ್ವಾಲಿಟಿ ಚಹಾ ಪುಡಿ ಜೊತೆಯಲ್ಲೇ ಮಸಾಲಾ ಪದಾರ್ಥಗಳನ್ನ ಬಳಕೆ ಮಾಡಲಾಗುತ್ತದೆ. ಈ ಚಹಾ ಕುಡಿಯುವುದರಿಂದ ನಿಮ್ಮ ರೋಗನಿರೋಧಕ ಶಕ್ತಿ ಹೆಚ್ಚುತ್ತದೆ ಎಂದು ಡಾಕ್ಟರ್ ಸಂಗಮೇಶ್ ತಿಳಿಸುತ್ತಾರೆ.
ನಮ್ಮದು ಮಹಾರಾಜ ಮಸಾಲ ಚಾಯ್ ಅಂತ ಹೇಳ್ಬಿಟ್ಟು ಈ ಸ್ಪೆಷಾಲಿಟಿಯಲ್ಲಿ ಏನು ವಿಶೇಷತಪ್ಪ ಅಂತಂದರೆ, ಇದರಲ್ಲಿ ನಾವು ಮಸಾಲೆ ಪದಾರ್ಥಗಳನ್ನು ಹಾಕ್ಬಿಟ್ಟು ಟೀ ತಯಾರು ಮಾಡ್ತೀವಿ. ತಯಾರು ಮಾಡುವ ಟೀ ಏನಂತಂದರೆ ಒಳ್ಳೆ ಕ್ವಾಲಿಟಿ ಟೀ ಇರುತ್ತೆ. ಪರಿಶುದ್ಧವಾದ ರೆಡ್ ಲೇಬಲ್ಲು ಮತ್ತು ಎಂಥ ಒಳ್ಳೆ ಕ್ವಾಲಿಟಿ ಚಹಾ ಪುಡಿ ಹಾಕಿ ಮಾಡ್ತೀವಿ. ಕೇವಲ 5 ರೂಪಾಯಿ ಕೊಡ್ತೀವಿ. ಆಮೇಲೆ ಇದಕ್ಕೆ ಏನಪ್ಪ ಅಂತಂದರೆ ನಮ್ಮ ಇಮ್ಯುನಿಟಿ ಬೆಳೆಸಲಿಕ್ಕೆ ನಾವು ಮಸಾಲೆ ಪದಾರ್ಥ ಯೂಸ್ ಮಾಡ್ತೀವಿ. ಇದರಿಂದ ಏನಾಗ್ತದೆ, ಈ ಚಹಾ ಕುಡಿಯೋದ್ರಿಂದ ಏನಾಗ್ತದೆ, ನಿಮಗೆ ಇಮ್ಯುನಿಟಿ ಬೆಳೀತದೆ.
ಈ ಮೊಬೈಲ್ ಕ್ಯಾಂಟೀನ್ನಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡಲಾಗಿದೆ. ತಿಂದ ನಂತರ ಪ್ಲೇಟ್ ಹಾಕಲು ಮೊಬೈಲ್ ವಾಹನದಲ್ಲೇ ಕಸದ ಡಬ್ಬಿಯನ್ನ ಇರಿಸಲಾಗಿದೆ. ಕೈತೊಳೆಯಲು ಬೇಸಿನ್ ಅಳವಡಿಸಿದ್ದು, ಕೈತೊಳೆದ ನೀರು ಕೆಳಗೆ ಅಳವಡಿಸಿದ ಪ್ಲಾಸ್ಟಿಕ್ ಕ್ಯಾನ್ನಲ್ಲಿ ಸಂಗ್ರಹವಾಗುತ್ತದೆ. ಇದಕ್ಕೆ ಕೆಳಗಡೆ ಒಂದು ಪೈಪ್ ಅಳವಡಿಸಿದ್ದು, ಕ್ಯಾನ್ ತುಂಬಿದ ನಂತರ ಮೊಬೈಲ್ ಕ್ಯಾಂಟೀನ್ ವಾಹನವನ್ನ ನಗರಸಭೆಯವರು ಸಸಿಗಳನ್ನ ನೆಟ್ಟ ಪ್ರದೇಶಕ್ಕೆ ಒಯ್ದು ಅಲ್ಲಿ ಸಸಿಗಳಿಗೆ ಕೈತೊಳೆದ ನೀರನ್ನ ಬಿಡುತ್ತಾರೆ.
ಆಮೇಲೆ ನಾವು ಕೈ ತೊಳಿಲಿಕ್ಕೆ ಎಲ್ಲ ಜಾಗ ಎಲ್ಲ ಮಾಡಿದ್ದೀವಿ. ಆಮೇಲೆ ಪರಿಸರ ಹಾಳಾಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಡಸ್ಟ್ಬಿನ್ನನ್ನು ಒಳಗಡೆ ಇಟ್ಟಿದ್ದೀವಿ. ಸೊ ಎಷ್ಟೇ ಜನ ಇಲ್ಲಿ ಊಟ ಮಾಡಿ ಹೋದರು ಅಥವಾ ತಿಂಡಿ ತಿಂದು ಹೋದ್ರೂ ಯಾವುದೇ ಗಲೀಜು ನಮ್ಮ ಸುತ್ತಮುತ್ತ ಕಾಣೋದಿಲ್ಲ. ಮತ್ತು ಕೈ ತೊಳಿಲಿಕ್ಕೆ ನೀರು ಕೂಡ ನಾವು ಆ ನೀರನ್ನು ನಾವು ಮುನ್ಸಿಪಾಲ್ಟಿಯಲ್ಲಿ ಪ್ಲಾನ್ ಮಾಡಿರ್ತಾರಲ್ಲ ಪ್ಲಾಂಟ್ಸ್, ಅವಕ್ಕೂ ಮಧ್ಯಾಹ್ನ ಯೂಸ್ ಮಾಡ್ತೀವಿ. ಹಾಗಾಗಿ ನೀರು ಕೂಡ ಪೋಲಾಗೋದಿಲ್ಲ. ನಾವು ಕೈ ತೊಳೆದ ನೀರನ್ನು ಕೂಡ ಪರಿಸರಕ್ಕೆ ವಾಪಸ್ ಕೊಡ್ತೀವಿ.
ಇವರ ಮೊಬೈಲ್ ವಾಹನದ ಮೇಲೆ ಕಾರವಾರದ ಸ್ವಂತ ನಾರಾಯಣ್ ಸಾವಂತ್ ಅವರ ಭಾವಚಿತ್ರ ಇದ್ದರೆ ಮೊಬೈಲ್ ಕ್ಯಾಂಟೀನ್ಗೆ ಹರಿಓಂ ಎಂದೇ ಹೆಸರಿಡಲಾಗಿದೆ. ವಾಹನದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಭಾವಚಿತ್ರ ಬಿಡಿಸಲಾಗಿದ್ದು, ಇದರ ವಿಶೇಷತೆ ಬಗ್ಗೆ ವಿಚಾರಿಸಿದರೆ ನಾನೊಬ್ಬ ದೇಶಭಕ್ತ ಎನ್ನುವ ಡಾಕ್ಟರ್ ಸಂಗಮೇಶ್ ಗೋವಾ ವಿಮೋಚನೆಯ ಹೋರಾಟದಲ್ಲಿ ಪಾಲ್ಗೊಂಡಿದ್ದ ತಮ್ಮ ಅಜ್ಜ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ದೊಡ್ಡವಾಡ ಗ್ರಾಮದ ವೀರಪ್ಪ ಸಂಗಪ್ಪ ಪರಂಡಿ ಅವರೇ ತಮಗೆ ಆದರ್ಶ. ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರನ್ನ ಮರೆಯಬಾರದು. ಹಾಗಾಗಿ ಯುವ ಜನತೆಗೆ ಸ್ವಾತಂತ್ರ್ಯ ಯೋಧರ ಬಗ್ಗೆ ತಿಳುವಳಿಕೆ, ಅರಿವು ಮೂಡಿಸುವ ದಿಶೆಯಲ್ಲಿ ಅವರ ಭಾವಚಿತ್ರವನ್ನ ವಾಹನಕ್ಕೆ ಅಳವಡಿಸಿರುವುದಾಗಿ ತಿಳಿಸುತ್ತಾರೆ. ಡಾಕ್ಟರ್ ನಾರಾಯಣ್ ಸಾವಂತ್ ತಮ್ಮ ಆಧ್ಯಾತ್ಮಿಕ ಪ್ರಗತಿಗೆ ತುಂಬಾ ಸಹಕಾರ ನೀಡಿದ್ದಾರೆ. ಹೀಗಾಗಿ ಅವರ ಮೇಲಿನ ಅಭಿಮಾನದಿಂದ ಹರಿಓಂ ಮೊಬೈಲ್ ಕ್ಯಾಂಟೀನ್ ಎಂದು ಹೆಸರು ಇಟ್ಟಿರುವುದಾಗಿ ತಿಳಿಸುತ್ತಾರೆ.
ನಾನೊಬ್ಬ ದೇಶಭಕ್ತ ಸರ್. ಹಾಗಾಗಿ ನಮ್ಮ ತಾತನ ಕಾಲದಿಂದಲೂ ಈ ದೇಶಭಕ್ತಿ ಅನ್ನೋದು ನಮ್ಮಲ್ಲಿ ಬಂದಿದೆ. ಈಗ ನಮ್ಮ ತಾತ ಗೋವಾ ವಿಮೋಚನೆಯಲ್ಲಿ ಜೈಲು ಸೇರಿಬಿಟ್ಟು ನಮ್ಗೆ ದೇಶಭಕ್ತಿ ಹುಟ್ಟಿಸಿದ್ದಾರೆ. ಹಾಗಾಗಿ ಅವರು ನಮಗೆ ತುಂಬ ಇನ್ಫ್ಲೂಯೆನ್ಷಿಯಲ್ ಪರ್ಸನ್. ಹಾಗಾಗಿ ಇವತ್ತು ನಮ್ಮ ಸ್ವಾತಂತ್ರ್ಯ ಯೋಧರ ಬಗ್ಗೆ ತಿಳುವಳಿಕೆ ಹಾಗೂ ಅರಿವು ನಮ್ಮ ಯುವ ಜನತೆಯಲ್ಲಿ ಕಡಿಮೆ. ಹಾಗಾಗಿ ನಾವು ಅದನ್ನು ಮರಿಬಾರ್ದಲ್ಲ ಸರ್, ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವ್ರನ್ನ. ಅದಕ್ಕಾಗಿ ನಾವು ಎಲ್ಲರದು ಫೋಟೋ ಹಾಕಿದ್ದೀವಿ. ಮತ್ತು ಸಂತ ನಾರಾಯಣ ಸಾವಂತರು ನಮ್ಮ ಜೀವನದಲ್ಲಿ ಒಂದು ಆಧ್ಯಾತ್ಮಿಕ ಪ್ರಗತಿಯನ್ನು ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಗಾಡಿಗೂ ಕೂಡ ಹರಿಓಂ ಮೊಬೈಲ್ ಕ್ಯಾಂಟೀನ್ ಅಂತ ಹೆಸರಿಟ್ಟಿದ್ದೇವೆ ಸರ್.
ಜನರಿಗೆ ಒಳ್ಳೆಯ ಆಹಾರ ನೀಡಬೇಕು ಎನ್ನುವುದು ನನ್ನ ಉದ್ದೇಶ. ತಿನ್ನುವ ಆಹಾರದಿಂದಲೇ ಜನರಿಗೆ ಕಾಯಿಲೆ ಬರುತ್ತದೆ. ನಾವು ಚೆನ್ನಾಗಿ ತಿಂದು ರೋಗನಿರೋಧಕ ಶಕ್ತಿ ಚೆನ್ನಾಗಿದ್ದರೆ ಕಾಯಿಲೆ ಬರುವುದಿಲ್ಲ. ಕಾಯಿಲೆ ಬಂದ ಮೇಲೆ ಡಾಕ್ಟರ್ಗಳಿಗೆ ಕೆಲಸ. ಕಾಯಿಲೆಯೇ ಬಂದಿಲ್ಲ ಎಂದರೆ ಡಾಕ್ಟರ್ಗಳಿಗೆ ಕೆಲಸವಿಲ್ಲ. ರೋಗವನ್ನ ತಡೆಯಬೇಕು ಎನ್ನುವ ದೃಷ್ಟಿಯಿಂದ ಒಳ್ಳೆಯ ಆಹಾರವನ್ನ ಮೊಬೈಲ್ ಕ್ಯಾಂಟೀನ್ ಮೂಲಕ ನೀಡಲು ಪ್ರಯತ್ನಿಸುತ್ತಿದ್ದೇನೆ ಎನ್ನುತ್ತಾರೆ ಆಯುಷ್ ವೈದ್ಯ ಡಾಕ್ಟರ್ ಸಂಗಮೇಶ್ ಪರಂಡಿ.
ಜನರಿಗೆ ಒಳ್ಳೆ ಆಹಾರ ಕೊಡಬೇಕು ಅಂತ ನಮ್ಮ ಉದ್ದೇಶ ಸರ್. ಈಗ ನೋಡಿ, ಕಾಯಿಲೆ ಬರೋದೇ ಅದರಿಂದ, ನಾವು ತಿನ್ನೋ ಆಹಾರದಿಂದನೇ ಬರೋದಲ್ಲ ಸರ್. ನಾವು ಸರಿಯಾಗಿ ತಿಂದು ಉಂಡು ಚೆನ್ನಾಗಿ ದಷ್ಟಪುಷ್ಟವಾಗಿದ್ದರೆ, ನಮ್ಮ ಇಮ್ಯುನಿಟಿ ಚೆನ್ನಾಗಿದ್ರೆ ಕಾಯಿಲೆ ಬರೋದಿಲ್ಲ. ಕಾಯಿಲೆ ಬಂದ ಮೇಲೆ ಡಾಕ್ಟರ್ ಕೆಲಸ ಹೌದಲ್ಲ. ಈಗ ಕಾಯಿಲೆನೇ ಬರಲಿಲ್ಲ ಅಂದ್ರೆ ಡಾಕ್ಟರ್ ಕೆಲಸ ಏನು? ಚೆನ್ನಾಗಿ ತಿಂದು ಉಂಡು ದಷ್ಟಪುಷ್ಟವಾಗಿದ್ರೆ ಡಾಕ್ಟರೇ ಬೇಡಲ್ಲ, ವೈದ್ಯರು ಯಾಕೆ ಬೇಕು? ಹಾಗಾಗಿ ನಾವು ಏನು ಪ್ರಿವೆನ್ಷನ್ ಆಫ್ the disease ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಂತ ಹೇಳ್ಬಿಟ್ಟು ಇದನ್ನ ಒಳ್ಳೆ ಒಂದು ಆಹಾರ ತಯಾರಿಕೆ ಮಾಡ್ತಾ ಇದೀವಿ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.